ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಿದ್ದೀನಿ. ಕೇಳಿದ್ರೆ ಗಾರ್ಡನ್ಗೆ ಯಾವ ರೀತಿ ಅದು ಈ ಮಳೆಗಾಲದಲ್ಲಿ ನೀವು ಹೆಚ್ಚು ಗೊಬ್ಬರ ಹಾಕೋದು ಯಾವುದು ಅಂದರೆ ಈ ಬೆಳ್ಳುಳ್ಳಿ ಈರುಳ್ಳಿ ಸಿಪ್ಪೆ ಲಿಕ್ವಿಡ್ ಹಾಕಲೇಬಾರ್ದು. ಯಾಕಂದರೆ ಮಳೆ ಬರ್ತಾ ಇರುತ್ತೆ, ಹೆಚ್ಚು ನೀರಿನ ಅಂಶ ಹೋದರೆ ಜಿಡ್ಜಿಡ್ಡಾಗುತ್ತೆ. ಅದಕ್ಕೆ ಈ ರೀತಿ ಹೆಚ್ಚು ನಾವು ಬೆಳ್ಳುಳ್ಳಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ಮತ್ತು ಈ ರೀತಿ ಕೆಟ್ಟೋಗಿರೋ ಬೆಳ್ಳುಳ್ಳಿ ಆಗಲಿ, ಮತ್ತು ಈ ಥರ ಬಾಳೆಹಣ್ಣು ಸಿಪ್ಪೆ, ಇದು ಲಿಕ್ವಿಡ್ ಮಾಡಿ ಹಾಕಬಾರ್ದು, ಹಾಗೆ ಕಟ್ ಮಾಡಿ ಇಲ್ಲ ಒಣಗಿಸಿ, ಬಿಸಿಲೇನಾದರೂ ಇತ್ತು ಅಂದರೆ ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿ ಹಾಕಬೇಕು. ಏನಾದರೂ ಲಿಕ್ವಿಡ್ಡು ಹಾಕಲೇಬೇಕು ಅಂದರೆ ಈ ರೀತಿ ನಾವೇನಾದರೂ ದೋಸೆ ಹಿಟ್ಟು ಒಂಚೂರು ಉಳಿದಿತ್ತು ಅವಾಗೆಲ್ಲ ನೀರು ಹಾಕ್ಬಿಟ್ಟು ಹಾಕ್ಬಿಡ್ತಾಯಿದ್ವಿ, ಆಗಲ್ಲ. ಇದು ಸ್ವಲ್ಪ ಗಟ್ಟಿ ಇರುವಾಗಲೇ ಸ್ವಲ್ಪ ಸ್ವಲ್ಪ ಹಾಕಬೇಕು. ಏನಂದರೆ ಸೌಟ್ಗಟ್ಟಲೆ ಹಾಕೋದನ್ನ ಒಂದು ಸ್ಪೂನ್ಗಟ್ಟಲೆ ಹಾಕಬೇಕು ಸ್ನೇಹಿತರೆ. ಯಾಕಂದರೆ ಇವಾಗ ಮಳೆ ಇರೋದ್ರಿಂದ, ಇಲ್ಲಾಂದರೆ ನಮ್ಮ ಗೊಬ್ಬರದ ಜಿಡಿ ಜಿಡಿ ಅಂದರೆ ಅಂಟಂಟಾಗ್ಬಿಡುತ್ತೆ. ಮತ್ತು ಹುಳಿ ಮೊಸರು, ನೀವು ಯಾವುದೇ ಗಿಡಕ್ಕೆ ಹುಳಿ ಮೊಸರು ಹಾಕೋದನ್ನ ಮಾತ್ರ ಬಿಡಬೇಡಿ. ಮತ್ತು ಈ ರೀತಿ ಸಿಪ್ಪೆಗಳನ್ನೆಲ್ಲ ನಾನು ಬಿಸಿಲಲ್ಲಿ ಒಣಗಿಸಿ ಪುಡಿ ಮಾಡಿ ಹಾಕ್ತೀನಿ ಹೊರತು ಮಳೆಗಾಲದಲ್ಲಿ ನಾನು ಲಿಕ್ವಿಡ್ ಅಂತೂ ಮಳೆಗಾಲದಲ್ಲಿ ಹಾಕೋದೇ ಇಲ್ಲ. ಯಾಕಂದರೆ ಮಳೆನೇ ಬರ್ತಾ ಇರುತ್ತೆ, ಅದು ಜಡಿ ಮಳೆ ಥರ ಸ್ವಲ್ಪ ಹೊತ್ತು ಬರುತ್ತೆ ಬಿಡುತ್ತೆ, ಅಂದರೆ ಸ್ವಾನೆ ಮಳೆ ಅಂತಾರಲ್ಲ ಆ ರೀತಿ ಬರ್ತಾ ಇರುತ್ತಾ. ಆದ್ದರಿಂದ ಮತ್ತು ಈ ಮಳೆಗೋಸ್ಕರ ನನ್ನ ಟೋಬಿಗೆ ಹುಷಾರು ತಪ್ಪಿಟ್ಟಿದ್ದಾನೆ, ಮಳೇಲಿ ನೆಂದುಬಿಟ್ಟು ನೋಡಿ ಹೇಗೆ ಮಲಗಿಬಿಟ್ಟಿದ್ದಾನೆ ಪಾಪ. ಅವನಿಗೆ ಹುಷಾರಿಲ್ಲ, ಇಲ್ಲ ಅಂದರೆ ಲವ್ ಲೌಕೆಯಲ್ಲಿ ಆಟ ಆಡ್ತಿದ್ದ. ನೋಡಿ ಈ ರೀತಿ ಅಡಿಕೆ ಸಿಪ್ಪೆ ಆಗಲಿ ಹೀಗೆ ಹಾಕಬೇಕು ಹೊರತು ಲಿಕ್ವಿಡ್ನ ದಯವಿಟ್ಟು ಗಿಡಕ್ಕೆ ಹಾಕಬೇಡಿ. ಈ ರೀತಿ ಸೊಪ್ಪನ್ನು ನಾವು ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿ, ಆದರೆ ಮೆಂತ್ಯ ಸೊಪ್ಪು ಹಾಕೋದಿದೆಯಲ್ಲ ಚೆನ್ನಾಗಿ ಒಣಗಿಸ್ಬಿಟ್ಟು ಪುಡಿ ಮಾಡಿ ಬುಡಕ್ಕೆ ಹಾಕಿ ದಟ್ಟವಾಗಿ ಬೆಳೆಯುತ್ತೆ ಬುಷ್ ಬುಷಾಗಿ, ಮತ್ತು ಜೊತೆಗೆ ಹೂವು ತುಂಬ ಬಿಡುತ್ತೆ ಸ್ನೇಹಿತರೆ. ಮತ್ತು ಮ ಇದು ಮಗ್ಗುಗಳೆಲ್ಲ ಉದುರೋಗುತ್ತೆ ಅಂತೀರಲ್ಲ, ಅದೆಲ್ಲ ಹೊಟ್ಟೋಗ್ಬಿಡುತ್ತೆ. ಖಂಡಿತವಾಗ್ಲೂ ಈ ಥರ ಕಡ್ಡಿ ಆಗಲಿ ಸೊಪ್ಪಾಗಲಿ ಒಣಗಿಸಿ ಪುಡಿ ಮಾಡಿ ಹಾಕಿ ಸ್ನೇಹಿತರೆ. ಇಲ್ಲ ಕುಯ್ದು ಕಟ್ ಮಾಡಿ ಒಂದು ಸ್ವಲ್ಪ ಮಟ್ಟಕ್ಕೆ ಒಣಗಿರುತ್ತಲ್ಲ ಅದನ್ನು ನಿಮ್ಮ ಗಿಡದ ಬುಡಕ್ಕೆ ಹಾಕಿ ಹೊರತು ಯಾವುದೇ ರೀತಿಯಲ್ಲಾಗಲಿ ನೀವು ಲಿಕ್ವಿಡನ್ನು ಹಾಕಬೇಡಿ. ಅಂದರೆ ನೀರಿನ ಅಂಶ ಇರೋವಂಥದ್ದನ್ನ ಇವಾಗ ಇವಾಗ ಅನ್ನದ ಗಂಜಿ ಆಗಲಿ, ಇವಾಗ ದೋಸೆ ಹಿಟ್ಟನ್ನೇ ಗಟ್ಟಿ ಸ್ವಲ್ಪ ಗಟ್ಟಿ ಹಾಕಬೇಕು ಹೊರತು ನೀರಂಗೆ ಮಾಡಿ ಹಾಕ್ತಿದ್ವಲ್ಲ ಹಾಗೆಲ್ಲ ಹಾಕೋ ಹಾಗೆ ಇಲ್ಲ ಸ್ನೇಹಿತರೆ. ಯಾಕಂದರೆ ನನ್ನ ಗಿಡಗಳು ನನ್ನ ಗಾರ್ಡನ್ ಸೂಪರಾಗಿರೋದ್ರಿಂದ, ಹೆಚ್ಚು ಹೂವು ಹಣ್ಣು ಕಾಯಿ ಕೊಡೋದ್ರಿಂದ ನಾನು ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನಿಮಗೂ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಾನೊಂದು ಆಯಿಲ್ ಬಾಟಲ್ ತೊಗೊಂಡೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ.
ಇದನ್ನು ನೀವು ತೊಗೊಳ್ಬಹುದು. ತೊಗೊಳ್ಳೋದಾದರೆ ನೋಡಿ ಈ ರೀತಿ ತೊಗೊಳ್ಳಿ. ನಾನು ತೊಗೊಂಡೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಅದೊಂದು ಖುಷಿನ ನಿಮ್ಮ ಜೊತೆಯಲ್ಲಿ ಹಾಗೆ ಹಂಚ್ಕೊಳ್ಳೋಣ ಅಂತ ಹಂಚ್ಕೊಂಡೆ ಸ್ನೇಹಿತರೆ. ಹಾಗೆ ಈ ಖುಷಿಯಲ್ಲಿ ಒಂದು ಸ್ವಲ್ಪ ಬೆಲ್ಲದನ್ನು ತಿನ್ನಬೇಕು ಅನ್ನಿಸ್ತಿತ್ತು. ಸರಿ, ಬೆಲ್ಲದನ್ನು ಮಾಡೋಣ ಅಂತ ಹೇಳಿ, ಅಂದರೆ ಸ್ವಲ್ಪ ದೇಹಕ್ಕೆ ತಂಪು ಆಗಲಿ ಅಂತ ಬೇಳೆ ಹಾಕಿ, ತೊಗರಿ ಬೇಳೆನೂ ಇದ್ರ ಹೆಸರು ಬೇಳೆನೂ ಮತ್ತು ಅಕ್ಕಿ ಹಾಕಿ ಸ್ವಲ್ಪ ತುಪ್ಪದಲ್ಲಿ ಹುರಿದು ಬಿಟ್ಟು ಒಂದು ಕುಕ್ಕರಲ್ಲಿ ಕೂಗಿಸಿ, ಮತ್ತು ಈ ಪುಡಿ ಮಾಡಿ ಇಟ್ಕೊಂಡೇ ಇರ್ತೀನಲ್ಲ, ಗೊತ್ತಿದೆಯಲ್ಲ, ಸಾಕಷ್ಟು ವಿಡಿಯೋ ನೋಡಿರ್ತೀರ ನೀವು. ಆ ಪುಡಿಯಾದಂತಹ ಒಂದು ಬೆಲ್ಲನೂ ಹಾಕಿ ಸ್ವಲ್ಪ ಈ ರೀತಿ ಬೆಲ್ಲದನ್ನು ಮಾಡಿದ್ವಿ ಸ್ನೇಹಿತರೆ. ಅಬ್ಬಬ್ಬ, ಅವಾಗವಾಗ ಒಂದು ಸ್ವಲ್ಪ ಬೆಲ್ಲದನ್ನು ತಿಂದರೆ ಏನೋ ಎನರ್ಜಿ, ಒಂಥರ ಖುಷಿ ಸ್ನೇಹಿತರೆ. ಹಾಗಾಗಿ ಇವತ್ತು ಈ ಖುಷಿಗೆ ಸ್ವಲ್ಪ ಬೆಲ್ಲದನ್ನು ಮಾಡಿದ್ವಿ. ಮೇಲೊಂಚೂರು ತುಪ್ಪ, ಒಂದು ಸ್ವಲ್ಪ ಏಲಕ್ಕಿ, ಏಲಕ್ಕಿ ಇಲ್ಲದ್ದೇನು ಚೆನ್ನಾಗಿರುತ್ತಲ್ಲ, ಏಲಕ್ಕಿ ಪುಡಿ ಮತ್ತು ಲವಂಗ ಜಜ್ಜಿಬಿಟ್ಟು ಹಾಕ್ಬಿಟ್ರೆ ಅಂತೂ ನಮ್ಮ ಬೆಲ್ಲದನ್ನು ಸೂಪರಾಗಿರುತ್ತೆ ಸ್ನೇಹಿತರೆ. ಹಾಗೆ ನಾನು ಅದು ಒಂದು ಮಾಡಿ ನಿಮಗೆ ತೋರಿಸೋಣ ಅಂದ್ಬಿಟ್ಟು ಕೊನೆಯಲ್ಲಿ ಏನಿಲ್ಲ, ಒಂದು ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಮಧ್ಯ ಮಧ್ಯ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತಲ್ವ, ಆ ಕಾರಣಕ್ಕೋಸ್ಕರ ದ್ರಾಕ್ಷಿ ಗೋಡಂಬಿ ಹಾಕಿ ಈ ಸಿಹಿ ನಿಮಗೂ ಕೊಟ್ಟೆ ಅಂದ್ಕೊಳ್ಳಿ. ಹೋಗಿ ಬರಲಾ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.